ಸರಕಾರ ರಚನೆಯಾಗುತ್ತೆ, ಬಿದ್ದು ಹೋಗುತ್ತೆ, ರಸ್ತೆ ನಿರ್ಮಾಣವಾಗುತ್ತೆ, ಕ್ರಮೇಣ ಹೊಂಡ ಬೀಳುತ್ತೆ. ಒಂದು ಪಕ್ಷದವರು ಇನ್ನೊಂದು ಪಕ್ಷದವರನ್ನು ದೂರುವುದು ಸರ್ವೇ ಸಾಮಾನ್ಯ. ನಮಗೆ ಇವರ ಹಗ್ಗ ಜಗ್ಗಾಟ ಬೇಡ, ನಮಗೆ ಟೋಲ್ ಗೇಟ್ ಬೇಡವೇ ಬೇಡ. ಕಾರ್ಕಳ-ಬೆಳ್ಮಣ್ಣು-ಪಡುಬಿದ್ರಿ ರಸ್ತೆ ಉಪಯೋಗಿಸುವ ಎಲ್ಲರೂ ಪಕ್ಷ ಪಕ್ಷ ಎಂಬ ಸಣ್ಣತನವನ್ನು ಬಿಡಿ, ಜವಾಬ್ದಾರಿಯುತ ನಾಗರಿಕನಾಗಿ ದೊಡ್ಡತನ ಮೆರೆಯಿರಿ. ಸುಂಕ ವಸೂಲಿ ಕೇಂದ್ರದಲ್ಲಿ ನಿಮ್ಮ ಪಕ್ಷದ ಚಿಹ್ನೆ ತೋರಿಸಿದಲ್ಲಿ ಅಥವಾ ನಿಮ್ಮ ಜಾತಿ ಧರ್ಮದ ಸರ್ಟಿಫಿಕೇಟ್ ನೀಡಿದಲ್ಲಿ ಸುಂಕ ವಸೂಲಿ ಮಾಡುವವರು ನಿಮ್ಮ ಮೇಲೆ ದಯೆ ತೋರಲ್ಲ. ಕಾರ್ಕಳದಿಂದ ಪಡುಬಿದ್ರಿಗೆ ಬರೇ ಇಪ್ಪತ್ತ ಎಂಟು ಕಿಲೋಮೀಟರ್ ವ್ಯಾಪ್ತಿಯ ರಸ್ತೆ ಸುಮಾರು ರೂಪಾಯಿ ಅರವತ್ತು ಕೋಟಿ ಬಜೆಟಿನ ಅಲ್ಪ ಮೊತ್ತದಲ್ಲಿ ನಿರ್ಮಾಣವಾಗಿದೆ. ಈ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಸೇತುವೆಗಳಿಲ್ಲ, ಫ್ಲೈಓವರ್ಗಳಿಲ್ಲ, ಡಿವೈಡರ್ಗಳಿಲ್ಲ. ಇದು ಬರೇ ಜಲ್ಲಿ ಡಾಮಾರಿನಿಂದ ನಿರ್ಮಿಸಿದ ರಸ್ತೆ ಸ್ವಾಮಿ, ಇದು ಚಿನ್ನದ ರಸ್ತೆ ಅಲ್ಲ. ವಾಹನಕ್ಕೆ ರೋಡ್ ಟ್ಯಾಕ್ಸ್, ವಾಹನದ ಬಿಡಿ ಭಾಗಗಳನ್ನು ಖರೀದಿಸುವಾಗ, ವಾಹನಕ್ಕೆ ಡೀಸೆಲ್ ಪೆಟ್ರೋಲ್ ತುಂಬಿಸುವಾಗ ಪದೇ ಪದೇ ಟ್ಯಾಕ್ಸ್ ಕಟ್ಟುತ್ತೇವೆ. ಮತ್ತೆ ಯಾವ ಕರ್ಮಕ್ಕೆ ಇದು ಟೋಲ್ ಟ್ಯಾಕ್ಸ್? ಟೂರಿಸ್ಟ್ ವಾಹನಗಳಿಗೆ ಇರುವ ಹೆಚ್ಚುವರಿ ಟ್ಯಾಕ್ಸ್ ಅನ್ನು ಇಂಡೈರೆಕ್ಟ್ಲಿ ಗ್ರಾಹಕರೇ ಕಟ್ಟಬೇಕಾಗುತ್ತೆ. ತಿನ್ನುವ ಅನ್ನಕ್ಕೂ ಟ್ಯಾಕ್ಸ್ ಕಟ್ಟುವುದರ ಜೊತೆ ಇನ್ಕಮ್ ಟ್ಯಾಕ್ಸ್ ಅನ್ನು ನಾವು ಕಟ್ಟುತ್ತೇವೆ ಸ್ವಾಮಿ. ಈ ಟೋಲ್ ಟ್ಯಾಕ್ಸ್ ಕಟ್ಟಲು ನಮಗೆ ಸಾಧ್ಯವೇ ಇಲ್ಲ. ಯಾವುದೇ ಸರ್ಕಾರವಿರಲಿ, ಇವರು ರಸ್ತೆ ನಿರ್ಮಾಣಕ್ಕಾಗಿ ಟೋಲ್ ಗೇಟ್ ಮಾಡ್ತಾರಾ ಅಥವಾ ಜನರ ಹಣ ಲೂಟಿ ಮಾಡಲೆಂದೇ ಟೋಲ್ ಗೇಟ್ ನಿರ್ಮಿಸಲು ಇವರು ರಸ್ತೆ ಮಾಡ್ತಾರೆ ಎಂಬ ಸಂದೇಹ ಮೂಡುತ್ತೆ. ಜನಸಾಮಾನ್ಯರೇ, ಮೂರ್ಖರಾಗಬೇಡಿ, ನಿದ್ರಾವಸ್ಥೆಯಿಂದ ಎದ್ದೇಳಿ. ಇವರು ನಾಳೆ ನಿಮ್ಮ ಕಂಪೌಂಡಿನ ಮುಂದಿರುವ ರಸ್ತೆಗೂ ಟೋಲ್ ಮಾಡಿಬಿಟ್ಟರು, ಜಾಗ್ರತೆ. ರಸ್ತೆಯ ಹೊಂಡಕ್ಕೆ ಬೈಕ್ ಸವಾರರು ಬಿದ್ದು ಸತ್ತರು ಇವರಿಗೆ ಬಿದ್ದು ಹೋಗಿಲ್ಲ. ಮಳೆಗಾಲದಲ್ಲಿ ರೋಡು ತೋಡಿನ ಅವ್ಯವಸ್ಥೆ ಬಗ್ಗೆ ಕೇಳುವ ಗತಿ ಇಲ್ಲ. ಆದರೆ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳುವ ಮೊದಲೇ ಹಲವು ಕಡೆ ಟೋಲ್ ಗೇಟ್ ರೆಡಿಯಾಗುತ್ತೆ. ಕಾರ್ಕಳ-ಬೆಳ್ಮಣ್ಣು-ಪಡುಬಿದ್ರಿ ರಾಜ್ಯ ಹೆದ್ದಾರಿ ನಿರ್ಮಾಣವಾಗಿ ಹತ್ತು ವರ್ಷಗಳೇ ಕಳೆದಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ರಸ್ತೆಗೆ ಬೆಳ್ಮಣ್ಣಿನಲ್ಲಿ ಟೋಲ್ ಗೇಟ್ ನಿರ್ಮಿಸಲು ಇವರು ಮುಂದಾಗಿದ್ದರು. ಆಗ ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಧರ್ಮದ ಬಾಂಧವರು ಸುಹಾಸ್ ಹೆಗ್ಡೆಯವರ ನೇತೃತ್ವದ ಹೋರಾಟಕ್ಕೆ ಸಾಥ್ ನೀಡಿ ಈ ಟೋಲ್ ಗೇಟಿಗೆ ಲಾತ್ ನೀಡಿ ಒದ್ದು ಓಡಿಸಿದ್ದೆವು. ಬೆಳ್ಮಣ್ಣಿನಿಂದ ತಮ್ಮ ಗಂಟು ಮೂಟೆಯನ್ನು ಕಟ್ಟಿ ಓಡಿ ಹೋದ ಇವರು ಕೆಲವು ಸಮಯ ವಿಶ್ರಾಂತಿ ತೆಗೊಂಡು ಈಗ ಪಡುಬಿದ್ರಿ ಹತ್ತಿರ ಕಂಚಿನಡ್ಕದಲ್ಲಿ ಟೋಲ್ ಗೇಟ್ ನಿರ್ಮಾಣವಾಗುವ ಹುನ್ನಾರ ನಡೆಯುತ್ತಿದೆ. ಸುಹಾಸ್ ಹೆಗ್ಡೆಯವರ ನೇತೃತ್ವದ ಹೋರಾಟ ಪಕ್ಷಾತೀತ ಮತ್ತು ಜಾತ್ಯತೀತ ಹೋರಾಟ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷದವರು ತಮ್ಮ ಬೇಳೆ ಬೇಯಿಸುವ ಪ್ರಯತ್ನ ಪಡುವುದು ಬೇಡ. ಇಂತಹ ಹಗಲು ದರೋಡೆ ಯೋಜನೆಯ ವಿರುದ್ಧ ನಮ್ಮಲ್ಲಿ ಒಗ್ಗಟ್ಟಿಲ್ಲದಿದ್ದರೆ ನಾಳೆ ಜಿಲ್ಲೆಯ ಒಳ ರಸ್ತೆಗೂ ಇವರು ಟೋಲ್ ಹಾಕಿ ನಮಗೆ ಟೋಪಿ ಹಾಕುವುದು ಗ್ಯಾರಂಟಿ. ಈ ಟೋಲ್ ಎಂಬ ಲೂಟಿಕೋರರಿಂದ ಮುಕ್ತಿ ಪಡೆಯಲು ನಾವು ಶಕ್ತಿ ಪ್ರದರ್ಶನ ತೋರಿಸಲೇಬೇಕು. ಪ್ರತಿಭಟನೆ ಮಾಡಲು ಸಮಿತಿಯವರು ಇದ್ದಾರೆ ಎಂದು ನೀವು ಮನೆಯಲ್ಲಿಯೇ ಕೂರಬೇಡಿ. ಕಾರ್ಕಳದಿಂದ ಪಡುಬಿದ್ರಿವರೆಗೆ ಎಲ್ಲಿಯೂ ಟೋಲ್ ಆಗಬಾರದೆಂಬ ಸ್ಪಷ್ಟ ಸಂದೇಶ ಎಲ್ಲ ರಾಜಕೀಯ ಮುಖಂಡರಿಗೆ ನಾವು ಈ ಬೃಹತ್ ಪ್ರತಿಭಟನೆಯ ಮೂಲಕ ನೀಡಲೇಬೇಕಾಗಿದೆ. ಅದಕ್ಕಾಗಿ ತಾವು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಸೇರಬೇಕಾಗಿದೆ. ಈ ಜನಾಂದೋಲನ ಜನಸಾಗರವಾಗಲಿ, ಇವರ ಈ ಹುಚ್ಚುತನದ ಯೋಜನೆ ಮುಳುಗಿ ಹೋಗಲಿ. ಬಾಯಮ್ಮ ಬಲೆ ಪರ್ಬುಲೆ ಬಲೆ ರೋಸಾ ಗೆಲ್ಲ ಬರಿ ಮಿಸಾ ಗೆಲ್ಲ ಬರಿ ಸುಡ್ಸುಡಿ ಜಾವ್ನ್ ಏಯ ಅಳ್ಸಾಯಿನಕ. ಜವಣೆರ್ ಬಲೆ ಅಜ್ಜೆರ್ ಬಲೆ ಇಲ್ಲಡ್ ಕುಲ್ಲಡೆ ಒಂತೆ ಪುರ್ಸೊತ್ ಮಲ್ಪುಲೆ ಕಂಚಿನಡ್ಕಡು ಒಟ್ಟು ಸೇರಿಲೆ ತಂಕ ಇತ್ತಂಡ ಸುಂಕ ವಸೂಲಿ ಮಲ್ಪಡು. ನಂಗೆಲ್ಲ ಒಟ್ಟುಗಾಯಿಟ್ ನಾಳ್ಕಲ್ಲಿ ಟೋಲ್ ಗೇಟ್ರ ಬಗ್ಗೆ ಪ್ರತಿಭಟನೆ ಹಾಕಡ. ಆಗಸ್ಟ್ ಇಪ್ಪತ್ನಾಲ್ಕು ಶನಿವಾರ ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡರ ತನಕ ಪಡುಬಿದ್ರಿ ಬಳಿ ಕಂಚಿನಡ್ಕದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಹಲವು ಮಂದಿ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟು ವ್ಯಾಪಾರ ಉದ್ಯಮ ಬಂದ್ ಮಾಡಿ ಈ ಪ್ರತಿಭಟನೆಗೆ ತಮ್ಮ ಸಹಕಾರ ಘೋಷಿಸಿದ್ದಾರೆ. ತಾವು ಮನಸ್ಸು ಮಾಡಿ. ಈ ಟೋಲ್ ಗೇಟ್ ನಿರ್ಮಾಣವಾದರೆ ಈ ಪ್ರದೇಶದ ಬಡಪಾಯಿ ಜನರ ಆರ್ಥಿಕತೆಗೆ ಇನ್ನೂ ಪೆಟ್ಟು ಬೀಳುತ್ತೆ, ಮಧ್ಯಮ ವರ್ಗದ ಜನರ ಕಿಸೆಗೂ ಕತ್ತರಿ ಬೀಳುತ್ತೆ. ಈ ಟೋಲ್ ಗೇಟ್ ಎಂಬ ಪ್ರತಿ ದಿನದ ಕಿರಿಕಿರಿ ತಪ್ಪಿಸಬೇಕಾದರೆ, ತಾವು ಬೆವರು ಸುರಿಸಿ ಗಳಿಸಿದ ಹಣ ಉಳಿಸಬೇಕಾದರೆ ಶನಿವಾರ ಒಂದು ದಿನ ನಾವೆಲ್ಲರೂ ತ್ಯಾಗ ಮಾಡಲೇಬೇಕು. ರಾಜಕಾರಣಿಗಳೇ, ತಾವು ಯಾವುದೇ ಪಕ್ಷದವರಾಗಿರಲಿ, ಜನರಿಗೆ ಸೌಲಭ್ಯ ನೀಡುವುದು ನಿಮ್ಮ ಕರ್ತವ್ಯ. ರಸ್ತೆ ಒಂದು ಮೂಲಭೂತ ಸೌಕರ್ಯ. ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಡಿ. ನಮ್ಮೀ ಹೋರಾಟದ ಕಿಚ್ಚು ಹೇಗೆ ಹಚ್ಚಬೇಕೆಂದರೆ ಈ ಟೋಲ್ ಗೇಟ್ ಕನಸು ನನಸಾಗದೆ ಭಸ್ಮವಾಗಲಿ. ನಮ್ಮೀ ಬೃಹತ್ ಟೋಲ್ ಗೇಟ್ ವಿರುದ್ಧ ಪ್ರತಿಭಟನೆ ಸಭೆಗೆ ಜಯವಾಗಲಿ.